ಬಸ್ಗಳಲ್ಲಿ ಧ್ವನಿ ಸ್ಪಂದನ ಸೇವೆ ರಾಜ್ಯದಲ್ಲಿ ಮುಂದೆ KSRTC ಖರೀದಿಸಲಿರುವ ಎಲ್ಲ ಸಾರಿಗೆ ಬಸ್ಸುಗಳಲ್ಲಿ ದೃಷ್ಟಿದೋಷವುಳ್ಳವರ ಅನುಕೂಲಕ್ಕಾಗಿ ಧ್ವನಿ ಸ್ಪಂದನ ಉಪಕರಣ ಅಳವಡಿಸಲಾಗುವುದು. ದೃಷ್ಟಿದೋಷವುಳ್ಳವರು ಅನ್ಯರ ನೆರವಿಲ್ಲದೆ ಈ ಮೂಲಕ ಸಾರಿಗೆ ಸೌಲಭ್ಯ ಬಳಸಬಹುದು. ದೃಷ್ಟಿದೋಷವುಳ್ಳವರಿಗೆ ನೆರವಾಗಲು ಯೂನಿಕ್ ರಿಮೋಟ್ ಸ್ಪೀಕರನ್ನು ಬಸ್ಗಳಲ್ಲಿ ಅಳವಡಿಸಲಾಗುವುದು. ಆಯ್ದ ಬಳಕೆದಾರರಿಗೆ ವೈಯಕ್ತಿಕ ಬಳಕೆಗೆ ಒಂದು ಸಾಧನ ನೀಡಲಾಗುತ್ತದೆ. ಅವರು ಬಸ್ ನಿಲ್ದಾಣಕ್ಕೆ ಬಂದಾಗ ತಮ್ಮಲ್ಲಿನ ಸಾಧನ ಒತ್ತಿದರೆ ಅದು ಬಸ್ ಸಂಖ್ಯೆ, ಮಾರ್ಗ, ತಾವು ಹೋಗಬೇಕಾದ ಬಸ್ ಇದಾದಲ್ಲಿ ಸೆಲೆಕ್ಟ್ ಬಟನ್ ಒತ್ತಿದರೆ ಬಸ್ನ ಚಾಲಕರ ಹಾಗೂ ನಿರ್ವಾಹಕರಿಗೆ ಸಿಗ್ನಲ್ ಹೋಗುತ್ತದೆ. ಇದರಿಂದ ಬಸ್ ಅನ್ನು ಹೆಚ್ಚು ಕಾಲ ನಿಲ್ಲಿಸಲು ಸಾಧ್ಯವಾಗುತ್ತದೆ. ರೈಸ್ಡ್ ಲೈನ್ಸ್ ಫೌಂಡೇಶನ್ ಮತ್ತು ಐಐಟಿ ದೆಹಲಿ ಸಂಸ್ಥೆಗಳು ಈ ಸಾಧನ ಅಭಿವೃದ್ಧಿಪಡಿಸಿವೆ. ಮೈಸೂರಿನಲ್ಲಿ ಜಿಐಜೆಡ್ ಇಂಡಿಯಾ ಆರ್ಥಿಕ ನೆರವಿನೊಂದಿಗೆ ದೃಷ್ಟಿದೋಷವುಳ್ಳವರಿಗೆ ಈ ಸಾಧನವನ್ನು ಉಚಿತವಾಗಿ ವಿತರಿಸಲಾಗುತ್ತದೆ. ಅದರ ಬಳಕೆ ಕುರಿತು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಹಾಗೂ ಆಯುಷ್ ಸಂಸ್ಥೆಯಿಂದ ತರಬೇತಿ ನೀಡಲಾಗುತ್ತದೆ.